Sunday ಅಂದ್ರೇ ಸ್ಪೆಷಲ್. ಇವತ್ತು ಸಂಡೇ ಮಾರ್ನಿಂಗ್ ಅದಿತಿಗೆ ಅವ್ರ ಫೇವ್ರೆಟು ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ. ಅದಾದಮೇಲೆ ಡ್ಯಾಡ ಮನೆಗೆ ಏನು ಬೇಕೋ ಆ ಸಾಮಾನೆಲ್ಲ ತೊಗೊಂಡು ಬಂದಿದ್ರು, ಲಿಸ್ಟ್ ಮಾಡಿ ಕೊಟ್ಟಿದ್ದೆ. ಆ್ಯಕ್ಚುಲಿ ನಾನು ಹೇಳಿದ್ದೆ ನಿನ್ನೆ ವ್ಲಾಗಲ್ಲಿ, ಹೋಗಿ ತೊಗೊಂಡು ಬರಬೇಕು ಮಖಾನ ಎಲ್ಲ ಅಂತ. ಸೊ ಡ್ಯಾಡಾಗೆ ಅಷ್ಟು ಟೈಮ್ ಇಲ್ಲದೆ ಇರೋದ್ರಿಂದ ನಾನು ವಾಟ್ಸಪ್ಪಲ್ಲೆಲ್ಲ ಡ್ಯಾಡಾಗೆ ಏನೇನು ಬೇಕು ಮನೆಗೆ ಅಂತೆಲ್ಲ ಹೇಳಿದ್ದೆ. ಡ್ಯಾಡ ತೊಗೊಂಡು ಬಂದು ಇಟ್ಟಿದ್ರು ಶನಿವಾರ ಈವ್ನಿಂಗೇನೆ. ಆದರೆ ಎಲ್ಲನೂ ನಾನು ಏನೂ ಅರೇಂಜ್ ಮಾಡೋದಕ್ಕೆ ಟೈಮೇ ಇರಲಿಲ್ಲ. ಅದಕ್ಕೋಸ್ಕರ ಅದಿತಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಫಿಶ್ ಸಾಂಬಾರ್ ಆ್ಯಂಡ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಅದನ್ನು ನಾನು ಮಾಡ್ತಾಯಿದ್ದೆ. ಅದಿತಿ ಕಿಚನಲ್ಲೇ ಇರ್ತಾರಲ್ವ ನನ್ನ ಜೊತೆನೆ. ಸೊ ಅದಿತಿ ಏನು ಮಾಡ್ತಿದ್ರು ಅಂತಂದರೆ ಅದನ್ನೆಲ್ಲ ಆಚೆ ಹಾಕೋದು, ಅದನ್ನೆಲ್ಲ ತಿರ್ಗಾ ಒಳಗಡೆ ಹಾಕೋದು ಅಂತ ಅದಿತಿ ಆಟ ಆಡ್ತಿದ್ರು. ಮನೆ ಸಾಮಾನನ್ನ ನಾವು ಸೂಪರ್ ಮಾರ್ಕೆಟ್ಸಿಂದನೂ ತರ್ತೀವಿ ಆ್ಯಂಡ್ ನಾರ್ಮಲ್ ದಿನಸಿ ಸ್ಟೋರ್ಸಿಂದನೂ ತರ್ತೀವಿ. It depends on time. ನಮಗೆ ತುಂಬ ಜಾಸ್ತಿ ಟೈಮ್ ಇದ್ದಾಗ, ಹೊರಗಡೆ ಎಲ್ಲಾರೋ ಹೋಗಬೇಕು ಅಂತ ಅಂದಾಗ ಸೂಪರ್ ಮಾರ್ಕೆಟ್ಸ್ಗೆ ಹೋದರೆ ಆರಾಮಾಗಿ ಓಡಾಡಿಕೊಂಡು ತರುವಂತಹ ಟೈಮ್ ಇದ್ದರೆ ಮಾತ್ರ ಸೂಪರ್ ಮಾರ್ಕೆಟ್ಸ್ಗೆ ಹೋಗ್ತೀವಿ. ಇಲ್ಲ ಟೈಮೇ ಇಲ್ಲ, ಕ್ರುವಿಗೂ ಟೈಮ್ ಇಲ್ಲ, ನನಗೂ ಟೈಮ್ ಇಲ್ಲ ಅಂತ ಅಂದಾಗ ಮಾತ್ರ ಈ ರೀತಿ ಅಂದರೆ ಲಿಸ್ಟ್ನ ಬರ್ಕೊಟ್ರೆ ಅವರು ತಂದು ಮನೆಗೆ ಕೊಡ್ತಾರೆ, ಅಥವಾ ಡ್ಯಾಡನೇ ಒಂದೊಂದ್ಸಲ ತೊಗೊಂಡು ಬರ್ತಾರೆ. ಇದು ಒಂಥರ ಅದಿತಿಗೆ ಸೆಲ್ಫ್ ಎಂಗೇಜಿಂಗ್ ಆ್ಯಕ್ಟಿವಿಟಿ ಥರನೂ ಆಯಿತು ಆ್ಯಂಡ್ ನನಗೆ ಫಿಶ್ ಸಾಂಬಾರ್ ಮಾಡೋದಕ್ಕೆ ಹೆಲ್ಪ್ ಸಹ ಆಯಿತು. ಫಿಶ್ ಸಾಂಬಾರ್ಗೆ ಎಲ್ಲ ರೆಡಿ ಮಾಡಿಕೊಂಡೆ, ಮಸಾಲೆಗೆಲ್ಲ ರೆಡಿ ಮಾಡಿ ಬ್ರೇಕ್ಫಾಸ್ಟ್ ಅದಿತಿಗೆ ಉಪ್ಮಾ ತಿನ್ಸಿದ್ನಲ್ಲ, ಅದಿತಿ ಫೇವ್ರೆಟ್ ಉಪ್ಮಾ, ಅದಕ್ಕೆ ಸೊಪ್ಪಿನ ಪುಡಿ ಹಾಕಿ ತಿನ್ಸಿದೆ. ಸೊಪ್ಪಿನ ಪುಡಿ ಇನ್ನೊಂದು ಸ್ವಲ್ಪ ಇದೆ, ಖಾಲಿ ಆಗೋಗುತ್ತೆ. I am waiting for ಬಿಸಿಲು ಬರೋದಕ್ಕೆ ಕಾಯ್ತಾ ಇದ್ದೀನಿ. ಸೊಪ್ಪಿನ ಪುಡಿನ ಒಣಗಿಸಿದ್ರೆ ಅದರ ಒಂದು ವ್ಯಾಲ್ಯೂ ಹೋಗುತ್ತೆ ಅಂತ, ನ್ಯೂಟ್ರಿಷನಲ್ ವ್ಯಾಲ್ಯೂ ಹೋಗುತ್ತೆ ಅಂತ ಕೆಲವರು ನನಗೆ ಕಮೆಂಟ್ ಮಾಡಿದ್ರಿ. ಆ ರೀತಿ ಎಲ್ಲ ಏನೂ ಇಲ್ಲ, it's completely safe. ಯಾಕಂತಂದರೆ ರಾಗಿನೆಲ್ಲ ಒಣಗಿಸಿನೇ ನಾವು ರಾಗಿ ಸರಿ ಮಾಡ್ತೀವಲ್ಲ, ಸೊ ಯಾವುದೇ ರೀತಿ ನ್ಯೂಟ್ರಿಷನಲ್ ವ್ಯಾಲ್ಯೂ ಹೋಗೋದಿಲ್ಲ. ತುಂಬ ದಿನನೇ ಆಗಿತ್ತು ಫಿಶ್ನ ಮಾಡಿ. ಅದಿತಿಗೂ ಸಹ ಫಿಶ್ನ ಕೊಟ್ಟು ತುಂಬ ದಿನ ಆಗಿತ್ತು. ಮಾಡಿದ್ರೆ ಮನೆಯಲ್ಲೇ ಮಾಡಿ ಅದಿತಿಗೆ ಫಿಶ್ನ ಕೊಡ್ತೀವಿ. ಹೊರಗಡೆ ಫ್ರೈ ಆಗಿರ್ಬೋದು ಅಥವಾ ಫಿಶ್ ಕರೀಸ್ ಆಗಿರ್ಬೋದು ಅದಿತಿಗೆ ಕೊಡೋದಿಲ್ಲ. ಎನಿವೇ ಫಿಶ್ನ ತುಂಬ ದಿನ ಆಗಿತ್ತು ಮನೆಗೂ ತಂದು. ಆ್ಯಂಡ್ ಈ ವೆದರ್ಗೆ ತುಂಬ ಚಳಿ ಇದ್ದಾಗ ಫಿಶ್ ಸಾಂಬಾರು ಅಥವಾ ಕರೀಸು ಆ್ಯಂಡ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ಅದಿತಿಗೆ ಮಾತ್ರ ಫ್ರೈ ಮಾಡೋಣ ಆ್ಯಂಡ್ ಮಿಕ್ಕಿದ್ದನ್ನೆಲ್ಲ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಕ್ರುವಿಗೆ ಕೆಲಸ ಆಯಿತು. ಬೆಳಗ್ಗೆನೆ ಕ್ರುವಿ ಫಿಶ್ ನ ತಂದುಕೊಟ್ಟು ಹೋದರು. ನಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಅದಿತಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಾದ್ಮೇಲೆ ಫಿಶ್ ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಈ ರೀತಿ ನಾನು ಕಂಪ್ಲೀಟ್ ಎಂಗೇಜ್ ಆದಾಗ ಅಡುಗೆ ಮನೆಯಲ್ಲಿ ಅದಿತಿಗೆ ಈ ರೀತಿ ಅಡುಗೆ ಮನೆಯಲ್ಲೇ ಏನಾರ ಒಂದು ಆ್ಯಕ್ಟಿವಿಟೀಸ್ ಕೊಡ್ತೀನಿ. ಐದರ್ ಪಾತ್ರೆ ಸಾಮಾನು ಜೊತೆ ಆಟ ಆಡೋದಿರ್ಬೋದು ಆ್ಯಂಡ್ ಗ್ಲಾಸು, ಲೋಟ, ಸ್ಪೂನು ಇದನ್ನೆಲ್ಲನೂ ಅರೇಂಜ್ ಮಾಡೋದಿರ್ಬೋದು, ಕಬರ್ಡಿಂದ ತೆಗೆದು ಹಾಕೋದಿರ್ಬೋದು, ಈ ರೀತಿ ಮಾಡ್ತಿರ್ತೀನಿ. ಅವ್ರು ಆಚೆ ಹೋಗಿ ಒಳಗಡೆ ಬಂದು ಆಟ ಆಡ್ತಿರ್ತಾರೆ. ಅಷ್ಟರಲ್ಲಿ ನಾನು ಫಿಶ್ನ ಮ್ಯಾರಿನೇಟ್ ಮಾಡೋಣ ಅಂತ ಮ್ಯಾರಿನೇಟ್ ಎಲ್ಲ ಮಾಡಿ ಸೈಡ್ಗೆ ಎತ್ತಿಟ್ಕೊಳ್ತಿದ್ದೆ. ಆ್ಯಂಡ್ ಸೈಮಲ್ಟೇನಿಯಸ್ಲಿ ಮಸಾಲೆ ಸಹ ರುಬ್ಬಿದ್ದೆ.
ಟು ಬಿ ಫ್ರ್ಯಾಂಕ್, ನನಗೆ ಈ ಫಿಶ್ ಇರ್ಬೋದು, ಮಟನ್ ಇರ್ಬೋದು, ಚಿಕನ್ ಇರ್ಬೋದು, ತೊಳೆಯೋದಕ್ಕೆ ತುಂಬ ಹಿಂಸೆ ಆಗುತ್ತೆ. ಆ್ಯಕ್ಚುಲಿ ನಾನು ಪ್ರತಿ ಸಲ ತಂದಾಗ್ಲೂ ಕ್ರುವಿಗೆ ಹೇಳ್ಬಿಟ್ಟಿರ್ತೀನಿ ತೊಳೆದಿಟ್ಬಿಡಿ ಅಂತ. It is ಒಂಥರ ಅವ್ರಿಗೂ ಅಭ್ಯಾಸ ಆಗ್ಬಿಟ್ಟಿದೆ that every time ನಾನ್ ವೆಜ್ನ ತಂದಾಗ ಅವರೇ ಯೂಶಲಿ ತೊಳಿತಾರೆ. ಬಟ್ ಇವತ್ತು ಕ್ರುವಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇರೋದ್ರಿಂದ ಹೊರಗಡೆ ಹೋಗಲೇಬೇಕಿತ್ತು ಅವರು, ಅದು ಟೈಮ್ ಇರಲಿಲ್ಲ. ಸೊ ತೊಗೊಂಡು ಬಂದು ಜಸ್ಟು ಎಲ್ಲನೂ ಇಟ್ಬಿಟ್ಟು ಮಾಡಿ ಮೇಲೆ, ಅಂದರೆ ಕೆಳಗಡೆ ತೊಗೊಂಡು ಬಂದು ಬಾಸ್ಕೆಟಿಗೆ ಹಾಕಿದ್ರು. ಅದನ್ನು ಮಾಡಿ ಮೇಲೆ ನನಗೆ ಟೈಮ್ ಇಲ್ಲ, ನೀವೇ ತೊಗೊಂಡು ಬಂದ್ಬಿಡಿ ಅಂತ ಅಂದ್ಬಿಟ್ಟು ಅದಿತಿಗೆ ಸ್ನಾನ ಮಾಡಿಸ್ತಿದ್ದೆ. ಸೊ ಡ್ಯಾಡ ತೊಗೊಂಡು ಬಂದು ಮಾಡಿ ಮೇಲೆ ಇಟ್ಬಿಟ್ಟು ಅವ್ರು ಹೊರಟೆ ಹೋಗ್ಬಿಟ್ರು, ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ. ಆ್ಯಕ್ಚುಲಿ ಡ್ಯಾಡ ಮಧ್ಯಾಹ್ನನೂ ಊಟಕ್ಕೆ ಬರಲಿಲ್ಲ, ಅವ್ರು ಬಂದಿದ್ದೆ ನೈಟ್ ಆಗಿತ್ತು. ಸೊ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರ್ಗೂ ಸಹ ಇಟ್ಬಿಟ್ಟೆ. ಅದಿತಿಗೆ ಸ್ಲೀಪ್ ಬೇರೆ ಮಾಡಿಸ್ಬೇಕಿತ್ತು ಅಂತಂದರೆ ಫಸ್ಟ್ ನ್ಯಾಪ್ 11 o'clock 11:30 ಹಾಗೆ ನ್ಯಾಪ್ ಮಾಡಿಸ್ಬೇಕಿತ್ತು. ಅದಿತಿ ಇವತ್ತು ಎದ್ದಿದ್ದೇನೆ 9:30 ಆಗೋಗಿತ್ತು. ಅವ್ರದ್ದು ಬ್ರೇಕ್ಫಾಸ್ಟ್ ಆಗೋಷ್ಟರಲ್ಲಿ 11:45 ಸಾರಿ 10:45 ಆಗಿತ್ತು. ಇನ್ನೂ ಲೇಟ್ ಆಗಿಬಿಡುತ್ತೆ ಸಾಂಬಾರೆಲ್ಲ ಮಾಡೋದಕ್ಕೆ, ಮನೇಲೆಲ್ಲ ಊಟಕ್ಕೆ ಬೇಕಲ್ಲ ಅಂತ ಅಂದ್ಬಿಟ್ಟು ಹಾಗೇನೆ ಸಾಂಬಾರೆಲ್ಲ ಇಟ್ಬಿಟ್ಟೆ. ಆಲ್ರೆಡಿ 12 ಆಗಿತ್ತು. ಅದಿತಿಗೆ ನಿದ್ದೆ ಒಂದು ಕಡೆ ಹೋಗಿ ನಿದ್ದೆ ಮಾಡ್ಸೋಣ ಅಂತ ಯೋಚನೆ, ಇನ್ನೊಂದು ಕಡೆ ಅಯ್ಯೋ ಅಂದರೆ ಫಿಶ್ ಸಾಂಬಾರು ಸ್ವಲ್ಪ ಬೇಗನೆ ಆಗುತ್ತಲ್ಲ ಕಂಪ್ಯಾರಿಟಿವ್ಲಿ ಟು ಅದರ್ ಮಟನ್ ಇರ್ಬೋದು, ಚಿಕನ್ ಇರ್ಬೋದು. ಸೊ ಫಿಶ್ ಸಾಂಬಾರು ಬೇಗ ಆಗ್ಬಿಡುತ್ತೆ ಅಂತ ಮಾಡ್ತಾನೆ ಇದ್ದೀನಿ. ಅದೇ ಟೈಮ್ಗೆ ಕರೆಂಟ್ ಬೇರೆ ಹೋಯ್ತು. ಓ ಮೈ ಗಾಡ್ ಅಂತ ಅಂದ್ಕೊಂಡು I was waiting for current. Current ಬಂತು ಆ್ಯಂಡ್ ಸಾಂಬಾರ್ನೂ ಇಟ್ಟೆ. ಅಷ್ಟರಲ್ಲಿ 12:45 ಆಗೋಯ್ತು. ಈಗ ಅದಿತಿನ ನಿದ್ದೆ ಮಾಡಿಸಿದ್ರೆ ಅದಿತಿ ತಿರ್ಗಾ ಎದ್ದು ಊಟ ಮಾಡೋದು ಯಾವಾಗ, ಒಂದು 3:30 4 ಮೇಲೇನೆ ಎದ್ದೊಳೋದು ಅವರು ನಿದ್ದೆ ಮಾಡೋದಕ್ಕೆ ಶುರು ಮಾಡಿದ್ರೆ. ಅದಕ್ಕೋಸ್ಕರ ಊಟ ಮಾಡಿಸಿನೇ ಮಲಗಿಸೋಣ ಅಂತ ಅಂದ್ಬಿಟ್ಟು ಸಾಂಬಾರನ್ನ ಇಟ್ಟೆ. ಅದಿತಿ ಆಲ್ರೆಡಿ ಬಂದ್ಬಿಟ್ಟು ಟೇಸ್ಟಿಗೆ ಕೊಡಿ ಟೇಸ್ಟಿಗೆ ಕೊಡಿ ಅಂತ ಅಭ್ಯಾಸ ಆಗ್ಬಿಟ್ಟಿದ್ದಾರೆ. ಈ ರೀತಿ ಏನೇ ಮಾಡಿದ್ರು ಅದಿತಿ ಈ ರೀತಿ ಬಂದು ಟೇಸ್ಟ್ ಕೇಳ್ತಾ ಇರ್ತಾರೆ. ಒಂದು ಸ್ವಲ್ಪ ಕೈ ಮೇಲೆ ಹಾಕಿದ್ರೆ ತಿಂದ್ಬಿಟ್ಟು ಅವ್ರಿಗೆ ಯೂಶಲಿ ಯಾವುದೇ ಸಾಂಬಾರು ಮಾಡಿದ್ರು ಅವರು ಸೂಪ್ ಸೂಪ್ ಅಂತ ಹೇಳ್ತಾರೆ, ತುಂಬ ಮುದ್ದಾಗಿ ಹೇಳ್ತಾರೆ. ಸೊ ಟೇಸ್ಟ್ ನೋಡಿದ್ರು. ನಾನು ಹೇಳ್ತಾನೆ ಇದ್ದೆ ಇನ್ನೂ ಸಾಂಬಾರು ಆಗಿಲ್ಲ ಅದಿತಿ, ಆದ್ಮೇಲೆ ಕೊಡ್ತೀನಿ ಅಂತ. ನಾನು ಅದಿತಿಗೆ ಮಧ್ಯಾಹ್ನಕ್ಕೆ ಏನು ತಿನ್ನಿಸ್ದೆ ಅಂತಂದರೆ ಫಿಶ್ದು ಸೂಪ್ ತಿನ್ನಿಸ್ದೆ. ಅಂತಂದರೆ ಇನ್ನೂ ಅಂದರೆ ಮಸಾಲೆಗೆ ನಾನು ಇದು ರೆಡ್ ಚಿಲ್ಲಿ ಹಾಕಿರಲಿಲ್ಲ, ಅಂತಂದರೆ ರೆಡ್ ಚಿಲ್ಲಿ ಪೌಡರ್ನ ನಾನು ಮಸಾಲೆಗೆ ಆ್ಯಡ್ ಮಾಡಿರಲಿಲ್ಲ, ಜಸ್ಟ್ ಮ್ಯಾರಿನೇಟ್ ಮಾಡೋದಕ್ಕೆ ಮಾತ್ರ ಸ್ವಲ್ಪ ಹಾಕೊಂಡಿದ್ದೆ. ಈ ರೀತಿ ಸಾಂಬಾರು ಅಂದರೆ ಚೆನ್ನಾಗಿ ಕುದಿ ಬಂದು ಆ ರಸ ಎಲ್ಲ ಬಿಟ್ಟಿರುತ್ತೆ ಅಲ್ಲ ಮಸಾಲೆದು, ಅವಾಗ ಫಿಶ್ ಹಾಕಿದ ತಕ್ಷಣನೇ ಮೀನಿನ ಎಣ್ಣೆನೂ ಸಹ ಬಿಡುತ್ತೆ ಅಲ್ಲ. ಸೊ ಅವಾಗ ಮೇಲ್ಗಡೆ ಇರುವಂತಹ ಎಣ್ಣೆ ಎಲ್ಲ ತೇಲ್ತಾ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಸಾಂಬಾರನ್ನ ಸೂಪ್ ರೀತಿ ತಗೊಂಡು ಅದಿತಿಗೆ ಮಧ್ಯಾಹ್ನಕ್ಕೆ ಅದನ್ನೇ ರೈಸ್ಗೆ ಫೀಡ್ ಮಾಡ್ಸೋಣ, ಅದ್ರ ಜೊತೆಗೆ ಫಿಶ್ ಫ್ರೈನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿದೆ. ಅದಿತಿಗೆ ಇತ್ತ ನಿದ್ದೆನೂ ಆಗಲ್ಲ, ಅತ್ತ ಊಟ ಮಾಡ್ದಂಗೂ ಆಗಲ್ಲ ಅಂತ ಅಂದ್ಬಿಟ್ಟು. ಏನಕ್ಕಂತಂದರೆ ಅವ್ರಿಗೆ ಫಸ್ಟ್ ನ್ಯಾಪ್ ತೊಗೊಂಡಿಲ್ಲ ಅಂತಂದರೆ ಸೆಕೆಂಡ್ ನ್ಯಾಪ್ ಸ್ವಲ್ಪ ಕಡಿಮೆನೇ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಸರಿ ಈವ್ನಿಂಗ್ ಮಾಡ್ಕೊಳ್ಳೋಣ ಸ್ನ್ಯಾಕ್ಗೆ ಅಂತ ಅಂದ್ಬಿಟ್ಟು ಸಾಂಬಾರನ್ನ ಕಂಪ್ಲೀಟ್ ಮಾಡಿದೆ. ಅದಿತಿಗೆ ಸೈಮಲ್ಟೇನಿಯಸ್ಲಿ ಅನ್ನ ಬೇಕಲ್ಲ, ಬಿಸಿ ಅನ್ನ, ಸೊ ಅನ್ನನೂ ಇಟ್ಟೆ. ಅದಿತಿ ಆರಾಮಾಗಿ ಆಟ ಆಡ್ತಿದ್ರು. ಬಂದು ಪಾಪ ಕೇಳ್ತಾನೆ ಇದ್ರು, ಪಾಚಿ ಮಾಡ್ತೀನಿ ಪಾಚಿ ಮಾಡ್ತೀನಿ, ಬಾಬು ಕೊಡಿ ಬಾಬು ಕೊಡಿ ಅಂತ. ಸೊ I was telling, ಇಲ್ಲ ಅದಿತಿ ಅನ್ನ ಇಡ್ತಿದ್ದೀನಿ, ಮಮ್ಮು ಆಗಿದ ತಕ್ಷಣ ಊಟ ಮಾಡಿ ಪಾಚಿ ಮಾಡಿವ್ರಂತೆ ಪಾಚಿ ಮಾಡಿವ್ರಂತೆ ಅಂತ. She was somehow playing. ಪಾಪ ತುಂಬ ನಿದ್ದೆ ಬರ್ತಾಯಿತ್ತು. ಆ್ಯಂಡ್ ಅದಿತಿಗೆ ಇವತ್ತು ತಲೆಗೆ ಸ್ನಾನ ಬೇರೆ ಮಾಡಿಸಿದೆ. ಆಲ್ರೆಡಿ ಯಾವತ್ತು ಮಂಗಳವಾರ ಅನ್ಸುತ್ತೆ ಮಾಡಿಸಿದ್ದು. ಈಗ ವಾರಕ್ಕೆ 2 ದಿನ ಮಾಡಿಸ್ತಾ ಇರೋದು ಅದಿತಿಗೆ ನಾನು. ತಲೆಗೆ ಸ್ನಾನ ಬೇರೆ ಮಾಡಿಸಿದ್ದೆ. ತಲೆಗೆ ಸ್ನಾನ ಮಾಡಿಸಿದಾಗ ಮಕ್ಕಳಿಗೆ ತುಂಬ ನಿದ್ದೆ ಬರುತ್ತೆ. ಫಸ್ಟ್ ನ್ಯಾಪ್ ಅಥವಾ ಸೆಕೆಂಡ್ ನ್ಯಾಪಲ್ಲಿ ಜಾಸ್ತಿ ನಿದ್ದೆ ಮಾಡ್ತಾರೆ. ಅದಿತಿಗೂ ಅದೇ ರೀತಿ ನಿದ್ದೆ ಬರ್ತಿತ್ತು, ಬಟ್ ನನಗೆ ಮಲಗಿಸೋದಕ್ಕಾಗಲಿಲ್ಲ. ಯಾಕಂತಂದರೆ ಆ ಕಡೆ ನೋಡಿದ್ರೆ ಈ ಕಡೆ ಇದಾಗತ್ತೆ. ಸೊ ಎನಿವೇ ಊಟ ಮಾಡಿಸಿದ ತಕ್ಷಣ ಆರಾಮಾಗಿ ಒಂದು ಲಾಂಗ್ ನ್ಯಾಪೇ ತಗೊಳ್ಳಿ ಅಂತ ಅಂದ್ಬಿಟ್ಟು ಆ ರೀತಿ ಮಾಡಿದೆ. ಈ ರೀತಿ ನಾನು ಫಿಶ್ನೆಲ್ಲ ಹಾಕಿ ಅದನ್ನು ಒಂದು 5 to 6 minutes boil ಮಾಡಿದೆ. ಅಷ್ಟರಲ್ಲಿ ಅದಿತಿ ಆರಾಮಾಗಿ ಆಟ ಆಡ್ತಿದ್ರು. ನೀವೆಲ್ಲ ಅನ್ಕೊಳ್ತೀರಾ ಅಲ್ವಾ ವ್ಲಾಗ್ನ ನೋಡಿ ಇವ್ರು ಎಷ್ಟು ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಾರೆ, ರೆಸಿಪೀಸ್ನ ಕೇಳಬೇಕು ಅಂತ. Please don't ask me. ನನಗೆ ಅಡುಗೆ ಮಾಡೋದಕ್ಕೆ ಅಷ್ಟು ಬರೋದಿಲ್ಲ. ಅಂತಂದರೆ ಈಗ ತುಂಬ ಚೆನ್ನಾಗಿ ಮಾಡ್ತೀನಿ, ಎಲ್ಲರೂ ಹೇಳ್ತಾರೆ. ನಾನು ಅಡುಗೆ ಮಾಡಿರೋದನ್ನ ಟೇಸ್ಟ್ ಮಾಡಿರೋರು ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್, ಕೈ ರುಚಿ ನಿನ್ ಚೆನ್ನಾಗಿದೆ ಅಂತ ತುಂಬ ಜನ ಹೇಳಿದ್ದಾರೆ. ಆ್ಯಂಡ್ ನನ್ನ ಒಂದು ಸರ್ಕಲಲ್ಲಿ ಎಲ್ಲರಿಗೂ ಗೊತ್ತಿದೆ ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ ಅಂತ. ಆದರೆ ಟ್ರಸ್ಟ್ ಮೀ, ನಾನು ಮದುವೆಗಿಂತ ಮುಂಚೆ ಒಂದು ದಿನಕ್ಕೂ ಯಾವುದೇ ಒಂದು ಅಡುಗೆ ಮಾಡಿರಲಿಲ್ಲ. ಅನ್ನ ಮಾಡೋದಕ್ಕೆ ಬರ್ತಿತ್ತು, ಮ್ಯಾಗಿ ಮಾಡ್ಕೊಳ್ತಿದ್ದೆ, ಆಮ್ಲೆಟ್ ಹಾಕೊಳ್ತಿದ್ದೆ, ಬ್ರೆಡ್ ಆಮ್ಲೆಟ್ ಹಾಕೊಳ್ತಿದ್ದೆ, ಇಷ್ಟೇನೆ. ಬೇರೆ ಯಾವುದೇ ಅಡುಗೆ ಒಂದು ಚಿತ್ರಾನ್ನ ಸಹ ಯಾವತ್ತೂ ಮಾಡಿರಲಿಲ್ಲ. ಬಟ್ ಈಗ ಎಲ್ಲ ಅಡುಗೆ ಬರುತ್ತೆ, ಎಲ್ಲ ಇನ್ಸ್ಟೆಂಟಾಗಿ ಇದಕ್ಕೆ ಏನು ಬೇಕು ಅದಕ್ಕೆ ಏನು ಬೇಕು ಅಂತ ಅಷ್ಟು ಪ್ರಿಪೇರ್ ಮಾಡುವಂತಹ ಒಂದು ಎಬಿಲಿಟಿ ಬಂದಿದೆ. ಆ್ಯಂಡ್ ಅದಿತಿ ಹುಟ್ಟಿದ ಮೇಲೆ ಇನ್ನೂ ಜಾಸ್ತಿ ಕಲಿತಾ ಇದ್ದೀನಿ ನಾನು. ಸಾಂಬಾರು ರೆಡಿ ಆಯಿತು, ಅದಿತಿಗೆ ಟೇಸ್ಟ್ ಕೊಟ್ಟೆ, ಅದಿತಿನೂ ಸೂಪರ್ ಅಂತ ಹೇಳಿದ್ರು. ಆ್ಯಂಡ್ ಅನ್ನನೂ ಸಹ ಆಗಿತ್ತು. ಈ ರೀತಿ ಅದಿತಿಗೆ ನಾನು ಸೂಪ್ನ ತೊಗೊಂಡಿದ್ದೆ. ಈ ಸೂಪ್ ಅಷ್ಟು ಖಾರ ಇರೋದಿಲ್ಲ. ಅದಿತಿ ಯೂಶಲಿ ಖಾರ ತಿಂತಾರೆ, ಆದರೆ ಇವತ್ತು ನಾನು ಫಿಶ್ ಸಾಂಬಾರ್ಗೆ ಸ್ವಲ್ಪ ಖಾರ ಜಾಸ್ತಿನೇ ಮಾಡಿದ್ದೆ. ಅಂತಂದರೆ ಒಂದು ಸ್ವಲ್ಪ ಹೆಚ್ಚು ಮಾಡಿದ್ದೆ ಖಾರನ. ಯಾಕಂತಂದರೆ ಈಗ ಒಂಥರ ಚಳಿ ಚಳಿ ಇದೆ ಅಲ್ವಾ, ಸೊ ಫಿಶ್ ಸಾಂಬಾರ್ ಖಾರ ಇದ್ದರೆ ತೆಳ್ಳಗಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಿತಿಗೆ ಊಟನೂ ರೆಡಿ ಆಯಿತು. ಫ್ರೈ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿತ್ತು. ಈವ್ನಿಂಗ್ ಸ್ನ್ಯಾಕ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಫಿಶ್ ಸಾಂಬಾರಲ್ಲೇ ಸ್ವಲ್ಪ ಪೀಸ್ಗಳನ್ನ ಎತ್ಕೊಂಡು ಅದಿತಿಗೆ ಫೀಡ್ ಮಾಡಿಸ್ತಾ ಇದ್ದೆ. ಯೂಶಲಿ ಅದಿತಿ ಅವರೇ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ನಾನೇ ತಿಂತೀನಿ ನಾನೇ ತಿಂತೀನಿ ಅಂತ ಹೇಳ್ತಿದ್ರು. ಬಟ್ ಫಿಶ್ ಸಾಂಬಾರ್ನ ಮಕ್ಳಿಗೆ ಅವ್ರಿಗೆ ತಿನ್ನೋದಕ್ಕೆ ಕೊಡೋದಕ್ಕೆ ಸ್ವಲ್ಪ ಭಯ ಆಗುತ್ತೆ. ಯಾಕಂತಂದರೆ ಮುಳ್ಳಿರುತ್ತೆ ಅಲ್ವಾ, ಚಿಕ್ಕ ಚಿಕ್ಕ ಮುಳ್ಳು ಸೇರಿರಬಹುದು ಸಾಂಬಾರಲ್ಲಿ. ಆ ಒಂದು ಭಯಕ್ಕೆ ನಾನೇನೆ ತಿನ್ನಿಸ್ತಿದ್ದೆ. ಅದಿತಿಗೆ ಫಿಶ್ ಅಂದರೆ ತುಂಬ ಇಷ್ಟ. ಯೂಶಲಿ ಅವ್ರಿಗೆ ನಾನ್ ವೆಜ್ ಅಂತಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟಪಡ್ತಾರೆ. ಕೆಲವು ಮಕ್ಳುಗಳು ನಾನ್ ವೆಜ್ ಅಂತಂದರೆ ಇಷ್ಟಪಡೋದಿಲ್ಲ. It depends on ಅವರ ಒಂದು ಫ್ಯಾಮಿಲಿ ಹಿಸ್ಟ್ರಿಯಲ್ಲೂ ಈ ಒಂದು ಫೀಡಿಂಗ್ ಹ್ಯಾಬಿಟ್ಸ್ ಅಥವಾ ಫುಡ್ ಹ್ಯಾಬಿಟ್ಸ್ ಡಿಪೆಂಡ್ ಆಗಿರುತ್ತೆ. ಮನೆಯಲ್ಲಿ ಜಾಸ್ತಿ ಯಾರಾರ ಇಷ್ಟಪಡ್ತಿದ್ರೆ ಅದೂ ಬಂದಿರುತ್ತೆ. ನನಗೆ ಇಷ್ಟ, ತುಂಬ ಅಂತ ಇಷ್ಟ ಏನಿಲ್ಲ, ಬಟ್ ಕ್ರೂವಿಗೆ ನಾನ್ ವೆಜ್ ಅಂತಂದರೆ ತುಂಬ ಇಷ್ಟ. She is like ಡ್ಯಾಡಾ.
ನಾನ್ ವೆಜ್ನ ಯಾವಾಗಿಂದ ಕೊಡೋದು, ಫಿಶ್ನ ಯಾವಾಗಿಂದ ಕೊಡೋದು ಅಂತ ನನಗೆ DM ಸಹ ನಿನ್ನೆ ಕೆಲವರು ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ಆಫ್ಟರ್ I posted ಈ ಒಂದು ಅದಿತಿಗೆ ಮಧ್ಯಾಹ್ನದ ಊಟ ಲಂಚ್ದು ರೆಸಿಪಿ ಹಾಕಿದಾಗ ನನಗೆ ಕೆಲವರು ಮೆಸೇಜ್ ಮಾಡಿದ್ದೀರಾ, ಏನಂತ, ನಾನ್ ವೆಜ್ನ ಯಾವಾಗ ಶುರು ಮಾಡಬೇಕು ಮಕ್ಕಳಿಗೆ, ಫಿಶ್ನ 1 ವರ್ಷ ಇದೆ ನಮ್ಮ ಮಗು ಕೊಡ್ಬೋದಂತ. ಎಸ್, 6 ಮಂತ್ಸಿಂದನೇ ನೀವು ಫಿಶ್ನ ಕೊಡ್ಬೋದು, ಫಿಶ್ ಫ್ರೈ ಮಾಡಿ ಕೊಡ್ಬೋದು. ಈವ್ನಿಂಗ್ ಸ್ನ್ಯಾಕ್ಗೆ ಅದಿತಿಗೆ ನಾನು ಫಿಶ್ ಫ್ರೈನೇ ಮಾಡಿದ್ದೆ. ಆ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವಿನ್ನೂ ಚೆಕ್ ಮಾಡಿಲ್ಲ ಅಂತಂದರೆ ಒಂದ್ಸಲ ಚೆಕ್ ಮಾಡಿ. ಜಸ್ಟು 10 ಮಿನಿಟ್ಸ್ಗೆ ನೀವು ಫಿಶ್ ಫ್ರೈನ ಮಕ್ಕಳಿಗೆ ಮಾಡಿಕೊಡ್ಬೋದು. It's very safe. ಮಕ್ಕಳಿಗೆ ಫಿಶ್ ಫ್ರೈನ ಕೊಡೋದ್ರಿಂದ ಅಥವಾ ಫಿಶ್ನೇ ಕೊಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಪ್ರೋಟೀನ್ ಇದೆ, ಕ್ಯಾಲ್ಶಿಯಂ ಇದೆ ಮತ್ತು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಮಕ್ಕಳಿಗೆ ಸಿಗುತ್ತೆ. ಆ್ಯಂಡ್ ಮಕ್ಕಳ ಓವರ್ ಆಲ್ ಡೆವಲಪ್ಮೆಂಟ್ಗೆ, ಬ್ರೈನ್ ಡೆವಲಪ್ಮೆಂಟ್ಗೆ ಫಿಶ್ ತುಂಬ ಒಳ್ಳೆಯದು. ಬಟ್ ನನಗೆ ಇವತ್ತು ಆರ್ಗನೈಸ್ಡ್ ಅಂತಂದರೆ ಪ್ಲ್ಯಾನ್ ಮಾಡ್ಕೊಂಡಿದ್ದಂಗೆ ಆಗಲಿಲ್ಲ. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಏನಿದ್ದಿದ್ದು ಅಂದರೆ ಅದಿತಿಗೆ ಮಾತ್ರ ಫ್ರೈ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಅಂದರೆ ಅದಿತಿ ಮತ್ತು ತಮ್ಮಂಗೆ ಇಬ್ರಿಗೂ ಫ್ರೈ ಮಾಡ್ಕೊಡೋಣ ಅಂತ ಇದ್ದಿದ್ದು, ಮಿಕ್ಕಿದವ್ರಿಗೆಲ್ಲ ಸಾಂಬಾರಲ್ಲೇ ತಿಂತೀವಿ ಅಂತ ಅಂದ್ಕೊಂಡಿದ್ದು. ಬಟ್ ಮಧ್ಯಾಹ್ನ ಟೈಮ್ ಅದಿತಿ ಆ್ಯಕ್ಚುಲಿ ಇವತ್ತು ಎದ್ದಿದ್ದು ಲೇಟ್ ಆಗಿದ್ರಿಂದ ಎಲ್ಲನೂ ಟಾಪ್ ಅಪ್ ಆಯಿತು. ಬಟ್ ಸ್ಟಿಲ್ ಸಮ್ಹಾವ್ ಮ್ಯಾನೇಜ್ ಮಾಡಿದೆ. ಅದಿತಿಗೆ ಮಧ್ಯಾಹ್ನ ಫಿಶ್ ಸಾಂಬಾರಲ್ಲಿ ಪೀಸ್ ಕೊಟ್ಟಿದ್ದಕ್ಕೆ ಎಲ್ಲೋ ಒಂಥರ ಸಮಾಧಾನ, ಹೋಗ್ಲಿ ಬಿಡಪ್ಪ ಅದಿತಿ ತಿಂದರು ಅನ್ನುವಂಥ ಸಮಾಧಾನ ಇತ್ತು. ಊಟ ಅಂದರೆ ಚೂಸ್ ಮಾಡ್ತಾರೆ ಅದಿತಿ, ಫಸ್ಟು ರೈಸ್ ಬೇಕಾ ಅಥವಾ ಪೀಸ್ ಬೇಕಾ ಅಂತ. ಯೂಶಲಿ ಅವ್ರಿಗೆ ಫಿಶ್ ಇಷ್ಟ ಇರೋದ್ರಿಂದ ಪೀಸೇ ಜಾಸ್ತಿ ಕೇಳ್ತಾಯಿದ್ರು. ಆ್ಯಂಡ್ ಕೆಲವು ಮಕ್ಳುಗಳು ಯಾಕೆ ನಾನ್ ವೆಜ್ಜೇ ತಿನ್ನೋದಿಲ್ಲ ಅಂತಂದರೆ, ಅಂದರೆ ಕೆಲವ್ರಿಗೆ ಆ ಒಂದು ಅಗಿಯೋದಕ್ಕೆ ಕಷ್ಟ ಆಗಬಹುದು ಅಥವಾ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್ ಅನ್ನುವಂಥ ಒಂದು ಕಾರಣಕ್ಕೆ ಅಷ್ಟೇ. ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೇ ಕೊಡಿ, ಡಿಫ್ರೆಂಟ್ ರೆಸಿಪೀಸ್ನ ಮಾಡಿ ಕೊಡಿ. ಆ್ಯಂಡ್ ಮಕ್ಕಳು ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಆ್ಯಂಡ್ ಮಕ್ಕಳಿಗೆ ಯಾವ ರೀತಿ ಇಷ್ಟಪಡ್ತಾರೋ ಅದನ್ನು ನಾವು ಕಂಡಿಡ್ಕೊಂಡು ಆ ರೀತಿ ಮಾಡಿಕೊಟ್ರೆ ಅವರು ತಿಂದೇ ತಿಂತಾರೆ. ಅದಿತಿಗೂ ಅಷ್ಟೇ, ಫಿಶ್ ರೆಸಿಪೀಸಲ್ಲೂ ನಾನು ಆ್ಯಕ್ಚುಲಿ ಫಿಶ್ ರೆಸಿಪಿನ ಅಥವಾ ಫಿಶ್ನ ನಾನು ಅದಿತಿಗೆ ಶುರು ಮಾಡಿದ್ದು ಫಿಶ್ ಫ್ರೈ ರೆಸಿಪಿಯಿಂದನೇ, ಫ್ರಮ್ 7 ಮಂತ್ಸ್ ಅನಿಸುತ್ತೆ. ಎಸ್, ಸೊ ಅವಾಗಿಂದ ಅದಿತಿಗೆ ಫಿಶ್ನ ನಾನು ಪ್ರಾಕ್ಟೀಸ್ ಮಾಡಿದ್ದು. ಡಿಫ್ರೆಂಟ್ ರೆಸಿಪೀಸ್ನ ಮಾಡ್ತಿದ್ದೆ, ಅದರಲ್ಲಿ ರವಾ ಯೂಸ್ ಮಾಡ್ತಿದ್ದೆ ಫ್ರೈಗೆ. ಈಗ ಇವತ್ತಿನ ಒಂದು ರೆಸಿಪಿಯಲ್ಲಿ ಅದಿತಿಗೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ. ರವಾ ಯೂಸ್ ಮಾಡಬಹುದು, ಓಟ್ಸ್ ಸಹ ಯೂಸ್ ಮಾಡ್ಬೋದು. ಒಂಥರ ಈ KFC chicken ಥರ ಬರುತ್ತೆ ಫಿಶ್ ಫ್ರೈ ಸಹ. ಸೊ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ತಿನ್ನೋದಕ್ಕೆ, ಮಕ್ಕಳು ಇಷ್ಟಪಡ್ತಾರೆ. ಆ್ಯಂಡ್ ಫಿಂಗರ್ ಫುಡ್ ಥರನೂ ಕೊಡ್ಬೋದು. ಬೋನ್ಲೆಸ್ ಫಿಶ್ ಇದ್ದರೆ ಮಾತ್ರ ಫಿಂಗರ್ ಫುಡ್ ಥರ ಕೊಡಿ. ಫಿಶ್ನ ನೀವೇ ತಿನ್ಸಿದ್ರೆ ಅಂತಂದರೆ, ನಾವೇ ಮಕ್ಕಳಿಗೆ ತಿನ್ಸಿದ್ರೆ ತುಂಬ ಸೇಫ್. ಅದಿತಿ ಆರಾಮಾಗಿ ಊಟ ಮಾಡಿದ ತಕ್ಷಣ ನಿದ್ದೆ ಮಾಡಿದ್ರು. ಫೀಡ್ ಸಹ ತಗೊಳ್ಳಿಲ್ಲ, ತುಂಬ ನಿದ್ದೆ ಬಂದ್ಬಿಟ್ಟಿತ್ತು ಪಾಪ ಅವ್ರಿಗೆ. ತೊಡೆ ಮೇಲೆ ಹಾಕೊಂಡಿದ ತಕ್ಷಣ ಆರಾಮಾಗಿ ಮಲ್ಕೊಂಡ್ರು. ಆ್ಯಂಡ್ ಅದಿತಿ ಮಲ್ಕೊಂಡಿದ್ರು. ಆ್ಯಂಡ್ ನಂಗೆ ಗೊತ್ತಿತ್ತಲ್ಲ ಅದಿತಿ 4:30 ಹಾಗೆ ಎದ್ದೊಳ್ತಾರೆ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಬೇರೆ ಕೆಲಸಗಳನ್ನೆಲ್ಲ ನಾನು ಮುಗಿಸ್ಕೊಂಡು ಅದಿತಿಗೆ ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು, ಒಂದು 20 ಮಿನಿಟ್ಸ್ ಅಷ್ಟು. ಇನ್ನೇನು ಎದೊಳ್ಬಹುದು ಅಂತ ಅಂದ್ಬಿಟ್ಟು ಅದಿತಿಗೆ ಫಿಶ್ ಫ್ರೈ ಸಹ ಹಾಕಿದೆ. ಆ್ಯಂಡ್ ತುಂಬ ದಿನ ಆಗಿತ್ತು ನನ್ನ ಒಂದು ಸೆಲ್ಫ್ ಕೇರ್ನ, ಗ್ರೂಮಿಂಗ್ನ ಮಾಡಿಸ್ಕೊಂಡು. ಸೊ ಹೋಗಿ ಹೇರ್ ಕಟ್ ಆ್ಯಂಡ್ ಥ್ರೆಡಿಂಗ್ನ ಮಾಡಿಸ್ಕೊಂಡು ಬಂದೆ.
As a mom ಆಗಿ ನಾವು ನಮ್ಮ ಒಂದು ಸೆಲ್ಫ್ ಕೇರ್ನ ಎಷ್ಟೋ ಕಾರಣಕ್ಕೋಸ್ಕರ ಆಫ್ಟರ್ ಬೇಬಿ ಬಿಟ್ಬಿಟ್ಟಿರ್ತೀವಿ. Definitely it's not blaming baby, but time ಇರೋದಿಲ್ಲ ಖಂಡಿತವಾಗ್ಲೂ. ದಟ್ಟು ಎಲ್ಲ ಮನೆಯಲ್ಲಿ ನಾವೇ ಮಾಡಬೇಕು, ಮಗುನೂ ನೋಡ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ ಟೈಮ್ ಇರೋದಿಲ್ಲ. ಸೊ ನನಗೂ ತುಂಬ ಬ್ಲಾಕ್ಡ್ ಆಗಿಬಿಟ್ಟಿದೆ ಎಲ್ಲ ಕಡೆ. ಬಟ್ ಇವತ್ತು ಈವ್ನಿಂಗ್ ಸ್ವಲ್ಪ ಟೈಮ್ ಇತ್ತು, ಅದಕ್ಕೋಸ್ಕರ ಹೋಗಿ ಥ್ರೆಡಿಂಗ್ ಆ್ಯಂಡ್ ಹೇರ್ ಕಟ್ನ ಮಾಡಿಕೊಂಡು ಇವತ್ತಿನ ಒಂದು ಡೇ ತುಂಬ ಚೆನ್ನಾಗಿ ಹೋಯಿತು. ಸೊ ನಾಳೆ ನಿಮಗೆ ಒಂದು ಡಿಫ್ರೆಂಟ್ ವ್ಲಾಗ್ನ ನಾನು ಶೇರ್ ಮಾಡ್ತಿದ್ದೀನಿ. ಹೊರಗಡೆ ಹೋಗ್ತಾ ಇದ್ದೀವಿ ಅದಿತಿ, ಕೃವಿ, ನಾನು. ಬೆಳಗ್ಗೆಯಿಂದ ಸಂಜೆವರೆಗೂ ಅದಿತಿಗೆ ಯಾವ್ಯಾವ ಸ್ನ್ಯಾಕ್ಸು, ಹೊರಗಡೆ ಊಟ ಕೊಡೋದಿಲ್ಲ, ಮನೆಯಲ್ಲೇ ಏನೇನೇನೆಲ್ಲ ಕ್ಯಾರಿ ಮಾಡ್ತೀನಿ ಆ್ಯಂಡ್ ಕೆಲವು ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆಲ್ಲ ಏನೇನೆಲ್ಲ ತೊಗೊಂಡಿದ್ದೀನಿ, ಈ ಎಲ್ಲ ಡೀಟೇಲ್ಸ್ನ ನಾನು ನಾಳಿನ ವೀಡಿಯೋದಲ್ಲಿ ಅಂತಂದರೆ ಮಂಡೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. So keep watching and please subscribe to my channel and ನಾಳಿನ ವ್ಲಾಗ್ಗೆ ಕಾಯ್ತಾ ಇರಿ. ಒಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ವೆರಿ, ಅಂದರೆ ಎಲ್ಲ ತಾಯಂದಿರಿಗೂ ಈ ಒಂದು ಇನ್ಫಾರ್ಮೇಷನ್ ಬೇಕಾಗುತ್ತೆ. ಹೊರಗಡೆ ಹೋದಾಗ ಮನೆಯಲ್ಲೇ ಏನೇನೆಲ್ಲ ಮಕ್ಕಳಿಗೆ ಪ್ಯಾಕ್ ಮಾಡ್ಕೊಂಡು ಹೋದರೆ ನ್ಯೂಟ್ರಿಷನಲ್ ಒಂದು ಆಸ್ಪೆಕ್ಟ್ನೂ ನಾವು ಮೇಕ್ ಶ್ಯೂರ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಆಲ್ಸೋ ಹೊರಗಡೆ ಊಟ ಕೊಡೋದು ಮಕ್ಕಳಿಗೆ ಅಷ್ಟು ಸೇಫ್ ಅಲ್ಲ. ಯಾವಾಗಲೂ ಒಂದು ಸಲ ಸೇಫ್ ಪ್ಲೇಸಲ್ಲಿ ಕೊಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಬಟ್ ಹೊರಗಡೆ ಮಕ್ಕಳಿಗೆ ಕೊಡೋದು ಅಷ್ಟು ಸೇಫ್ ಅಲ್ಲದೆ ಇರೋ ಕಾರಣದಿಂದ ಮನೆಯಲ್ಲೇ ನಾವು ಕ್ಯಾರಿ ಮಾಡೋದ್ರಿಂದ it's very safe. So see you tomorrow. Bye, take care all.